ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಅತ್ಯುತ್ತಮ ಕಟ್ಟಡ ಸಾಮಗ್ರಿಗಳಿಗೆ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, K S R T C depot ಮುಂಭಾಗ, ಚಿಂತಾಮಣಿ. ನಮ್ಮಲ್ಲಿ ಅತ್ಯುತ್ತಮ ಕಟ್ಟಡ ನಿರ್ಮಾಣ ಸಾಮಗ್ರಿಗಳಾದ ಇಂಡಸ್ ತ್ರಿಬಲ್ ಫೈವ್ ಮತ್ತು ಅಪೋಲೋ ಟಿ ಎಂ ಟಿ ಕಂಬಿಗಳು, ಟಾಟಾ ಮತ್ತು ಸುಪ್ರೀಂ ಮುಳ್ಳುತಂತಿಗಳು, ಆಸ್ಟ್ರಲ್ ಮತ್ತು ಆಶೀರ್ವಾದ್ ಪೈಪುಗಳು, ಏಷಿಯನ್, ಆಸ್ಟ್ರಲ್ ಮತ್ತು ಕಾಮಧೇನು ಪೇಂಟ್ಸ್, ಸೆಂಚುರಿ ಮತ್ತು ಗ್ರೀನ್ ಲ್ಯಾಂಪ್ ಪ್ಲೈವುಡ್ಗಳು, ಹೀರೋ ಫೆವಿಕಾಲ್, ಹಾರ್ಡ್ವೇರ್ ಫಿಟ್ಟಿಂಗ್ಸ್ ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳು ಒಂದೇ ಸೂರಿನಡಿ ದೊರೆಯುತ್ತದೆ. ಗ್ರಾಹಕರು ತಮ್ಮ ಕಟ್ಟಡಕ್ಕೆ ಬೇಕಾದ ಗುಣಮಟ್ಟದ ಸಾಮಗ್ರಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, K S R T C depot ಮುಂಭಾಗ, ಚಿಂತಾಮಣಿ. ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಒಂಬತ್ತು ಎರಡು ಸೊನ್ನೆ ಏಳು ಎರಡು ಐದು ಮತ್ತು ಒಂಬತ್ತು ಸೊನ್ನೆ ಆರು ಆರು ಎರಡು ಎರಡು ಆರು ಆರು ನಾಲ್ಕು ಎಂಟು. ತಿಮ್ಮಸಂದ್ರದಲ್ಲಿ ಫಕೀರ್ ಇನಾಂತಿ ಮತ್ತು ಮಕನ್ ಇನಾಂತಿ ಜಮೀನಿನ ವಿವಾದ. ರಾಜ್ಯದಾದ್ಯಂತ ವಿವಿಧ ನಗರ ಗ್ರಾಮಗಳ ಪಹಣಿಗಳಲ್ಲಿ ಹಲವು ಜಮೀನುಗಳು ವಕ್ಫ್ಗೆ ಸೇರಿದ್ದು ಎಂದು ನಮೂದಾಗಿರುವ ಬಗ್ಗೆ ವಿವಾದ ಎದ್ದಿರುವ ಬೆನ್ನಲ್ಲೇ ಇದೀಗ ಆ ವಿವಾದ ಚಿಂತಾಮಣಿ ನಗರದ ಮೂವತ್ತೊಂದನೇ ವಾರ್ಡಿನ ತಿಮ್ಮಸಂದ್ರಕ್ಕೂ ಸಹ ವ್ಯಾಪಿಸಿದೆ. ಚಿಂತಾಮಣಿ ನಗರದ ಮೂವತ್ತೊಂದನೇ ವಾರ್ಡಿನ ತಿಮ್ಮಸಂದ್ರದ ಸರ್ವೆ ನಂಬರ್ ಹದಿಮೂರರ ಎರಡು ಎಕರೆ ಹತ್ತೊಂಬತ್ತು ಗುಂಟೆ ಮತ್ತು ಸರ್ವೆ ನಂಬರ್ ಇಪ್ಪತ್ತರ ಎರಡು ಎಕರೆ ಜಮೀನು ಫಕೀರ್ ಇನಾಮ್ತಿ ಮತ್ತು ಮಕ್ಕನ್ ಇನಾಮ್ತಿ ಜಮೀನಾಗಿದ್ದು, ಸದರಿ ಜಮೀನಿನಲ್ಲಿ ಹಲವು ವರ್ಷಗಳಿಂದ ಅನುಭವದಲ್ಲಿದ್ದ ರೈತರು ಇದು ನಮ್ಮ ಜಮೀನು ಎಂದರೆ, ಜಾಮಿಯಾ ಮಸೀದಿಯವರು ಇದು ರಾಜ್ಯ ವಕ್ಫ್ಗೆ ಸೇರಿದ ಜಮೀನು ಎಂದು ನ್ಯಾಯಾಲಯದ ಮೆಟ್ಟಿಲುಗಳು ಏರಿದ್ದರು. ಸದರಿ ಜಮೀನಿನ ಬಗ್ಗೆ ಉಪವಿಭಾಗಾಧಿಕಾರಿಗಳು ಇತರೆ ನ್ಯಾಯಾಲಯದಲ್ಲಿ ವಾದ ವಿವಾದ ನಡೆದಿದ್ದು, ಕೊನೆಗೂ ಚಿಕ್ಕಬಳ್ಳಾಪುರ ಉಪವಿಭಾಗದ ನ್ಯಾಯಾಲಯದಲ್ಲಿ ಸದರಿ ವಿವಾದಿತ ಜಮೀನಿನ ಸರ್ವೆ ನಂಬರ್ ಹದಿಮೂರರ ಎರಡು ಎಕರೆ ಹತ್ತೊಂಬತ್ತು ಗುಂಟೆ ಮತ್ತು ಸರ್ವೆ ನಂಬರ್ ಇಪ್ಪತ್ತರ ಎರಡು ಎಕರೆ ಜಮೀನು ಮೈಸೂರು ರಾಜ್ಯ ಮಂಡಳಿರವರು ದಿನಾಂಕ ಇಪ್ಪತ್ತೆಂಟು ಮೂರು ಸಾವಿರದ ಒಂಬೈನೂರ ಅರವತ್ತೆಂಟರ ಅಧಿಸೂಚನೆಯಂತೆ ವಕ್ಫನ ಸತ್ತಾಗಿರುತ್ತದೆ ಎಂದು ಹಾಗೂ ಸತ್ತಾರ್ ಸಾಬ್ರವರ ಹೆಸರಿಗೆ ಸ್ವೀಕರಿಸಿದ ಸಂಖ್ಯೆ ಎಂ ಡಬ್ಲ್ಯೂ ಬಿ ಹತ್ತೊಂಬತ್ತು ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು ದಿನಾಂಕ ಇಪ್ಪತ್ತೊಂದು ಏಳು ಸಾವಿರದ ಒಂಬೈನೂರ ಅರವತ್ತೈದರಂದು ಅಧಿಸೂಚನೆ ಹೊರಡಿಸಿರುವುದು ಕಂಡು ಬಂದಿರುತ್ತದೆ ಎಂದು ವಕ್ಫ್ ಆಸ್ತಿ ಎಂದು ತೀರ್ಪು ನೀಡಿತ್ತು. ಇದನ್ನು ಪ್ರಶ್ನಿಸಿ ಉಳುಮೆ ಮಾಡುತ್ತಿರುವ ರೈತರು ಮತ್ತು ಸದರಿ ಜಮೀನಿನ ಪರ ಚಿಂತಾಮಣಿಯ ಜಾಮಿಯಾ ಮಸೀದಿಯವರು ಹೈಕೋರ್ಟ್ ಮೆಟ್ಟಿಲು ಏರಿದ್ದು, ಅಲ್ಲಿನ ನ್ಯಾಯಾಲಯದಲ್ಲಿ ಸದರಿ ವಿವಾದ ಇದೆ ಎನ್ನಲಾಗಿದೆ. ಹಲವು ತಿಂಗಳ ಹಿಂದೆ ಚಿಂತಾಮಣಿ ನಗರದ ದೊಡ್ಡಪೇಟೆಯ ಜಾಮಿಯಾ ಮಸೀದಿ ಕಮಿಟಿಯ ಪದಾಧಿಕಾರಿಗಳು ಸದರಿ ಜಮೀನನ್ನು ಸರ್ವೆ ಮಾಡಿಸಿ ಹದ್ದುಬಸ್ತು ಮಾಡಿ ಜಮೀನಿನ ಸುತ್ತಲೂ ಕಲ್ಲಿನ ಕುಚ ಹಾಕಿಸಿ ಅದಕ್ಕೆ ಮುಳ್ಳು ತಂತಿಯ ಬೇಲಿಯನ್ನು ಹಾಕಿ ವಕ್ಫ್ ಆಸ್ತಿ ಎಂದು ಬೋರ್ಡು ಸಹ ಹಾಕಿಸಿದ್ದರು.
ತಿಮ್ಮಸಂದ್ರ ಗ್ರಾಮದ ಸದರಿ ಜಮೀನು ಉಳುಮೆ ಮಾಡುತ್ತಿದ್ದ ಕುಟುಂಬದವರು ಗುರುವಾರ ಜಮೀನಿಗೆ ಹಾಕಿದ್ದ ತಂತಿ ಬೇಲಿಯನ್ನು ಮೂವತ್ತೊಂದನೇ ವಾರ್ಡಿನ ನಾಗೇಶ್ ಬಿನ್ ನಾರಾಯಣಸ್ವಾಮಿ, ಶ್ರೀರಾಮ್ ರೆಡ್ಡಿ ಬಿನ್ ಗುನ್ನಳ್ಳಿ ರಾಮಯ್ಯ ಸೇರಿದಂತೆ ಹಲವಾರು ಜನ ಕಿತ್ತು ಹಾಕಿ ಟ್ರ್ಯಾಕ್ಟರ್ ಮೂಲಕ ಉಳುಮೆ ಮಾಡಲು ಹೋಗಿದ್ದಾಗ ವಿಷಯ ತಿಳಿದು ಸ್ಥಳಕ್ಕೆ ಜಾಮಿಯಾ ಕಮಿಟಿಯ ಸದಸ್ಯರು ಹೋದಾಗ ಉಳುಮೆ ಮಾಡುತ್ತಿದ್ದ ರೈತರು ಮತ್ತು ಮಸೀದಿ ಸದಸ್ಯರ ನಡುವೆ ಮಾತಿನ ಚಕಮಕಿ ಉಂಟಾಗುವ ಮೂಲಕ ಇದೀಗ ತಿಮ್ಮಸಂದ್ರ ಸದರಿ ಜಮೀನು ವಕ್ಫ್ ವಿವಾದ ಜಮೀನಾಗಿ ಪರಿಣಮಿಸಲು ಕಾರಣವಾಗಿದೆ. ಇನ್ನು ಸದರಿ ಜಮೀನಿನ ಬಳಿ ಉಳುಮೆ ಮಾಡುತ್ತಿದ್ದ ರೈತರು ಮತ್ತು ಇತರೆ ಗ್ರಾಮಸ್ಥರು, ಮಸೀದಿ ಸದಸ್ಯರು ಎರಡು ಗುಂಪುಗಳ ಜಮಾವಣೆಗೊಂಡು ವಿಷಯ ತಿಳಿದ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್, ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಶಿವರಾಜ್ ನೇತೃತ್ವದ ಪೊಲೀಸರ ತಂಡ ಕೂಡಲೇ ಸ್ಥಳಕ್ಕೆ ಧಾವಿಸಿ ಬಂದು ಎರಡು ಗುಂಪುಗಳನ್ನು ಅಲ್ಲಿಂದ ತೆರವುಗೊಳಿಸಿದಲ್ಲದೆ ಉಳುಮೆ ಮಾಡಲು ಬಂದಿದ್ದ ಟ್ರ್ಯಾಕ್ಟರನ್ನು ವಶಕ್ಕೆ ಪಡೆದುಕೊಳ್ಳುವಲ್ಲಿ ಸಹ ಯಶಸ್ವಿಯಾಗಿದ್ದಾರೆ. ಇನ್ನು ಸ್ಥಳಕ್ಕೆ ತಹಶೀಲ್ದಾರ್ ಸುದರ್ಶನ್ ಯಾದವ್ ಅವರನ್ನು ಕರೆಸಿ ಸದರಿ ಜಮೀನನ್ನು ಯಥಾಸ್ಥಿತಿ ಕಾಪಾಡುವಂತೆ ಹಾಗೂ ಈ ಬಗ್ಗೆ ವಿವಾದವಿದ್ದರೆ ನ್ಯಾಯಾಲಯದಲ್ಲಿ ಬಗೆಹರಿಸಿಕೊಳ್ಳುವಂತೆ ಸೂಚಿಸಿದ್ದಾರೆ. ಸದರಿ ಜಮೀನಿನ ಬಳಿ ಮತ್ತೆ ವಿವಾದ ಸೃಷ್ಟಿಯಾಗದಂತೆ ಪೊಲೀಸರು ಸೂಕ್ತ ಪೊಲೀಸ್ ಬಂದೋಬಸ್ತ್ ಸಹ ಏರ್ಪಡಿಸಿದ್ದಾರೆ. ಇನ್ನು ಚಿಂತಾಮಣಿ ಜಾಮಿಯಾ ಮಸೀದಿಯ ಇನಾಯತ್ ಎಂಬುವರು ಗ್ರಾಮಾಂತರ ಠಾಣೆಗೆ ದೂರು ನೀಡಿ ವಕ್ಫ್ ಆಸ್ತಿಯನ್ನು ಧ್ವಂಸ ಮಾಡಿದ ನಾಗೇಶ್, ಮಾಜಿ ನಗರಸಭಾ ಸದಸ್ಯ ರಾಮಮೂರ್ತಿ, ವೆಂಕಟರೆಡ್ಡಿ, ಶಿವಾರೆಡ್ಡಿ ಮತ್ತಿತರ ವಿರುದ್ಧ ಹಾಗೂ ಉಳುಮೆ ಮಾಡಿರುವ ಟ್ರ್ಯಾಕ್ಟರ್ ವಾಹನ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಕೋರಿ ದೂರು ಸಹ ಸಲ್ಲಿಸಿದ್ದಾರೆ.
ಅವ್ರ ಹೆಸರಿಗೆ ಆಗೋಗಿದೆ, ಇದು ಆಗಿಲ್ಲ.
ತಗೊಂಡಿರ್ತಾರೆ ಉಳ್ದಿದ್ದ ಜಾಗ. ಹಾ ಹಾ ಇವ್ರನ್ನ
ಈಗ ಅನ್ಕೊಂಡಿಲ್ಲ ಅಲ್ಲಿ.
ಇವ್ರು ಹಾಕೊಂಡಿದ್ರೆ ಇವ್ರಿಗೆ ಆಗ್ತಿತ್ತು.
ಇವ್ರದನ್ನ ರಿಜೆಕ್ಟ್ ಮಾಡ್ತಾರೆ ಸರ್. ಇವರೆಲ್ಲ ಫೈಟ್ ಮಾಡಿದ್ದಾರೆ ಸರ್ ಇವರು ಲ್ಯಾಂಡ್ ಟ್ರಿಬ್ಯುನಲ್.
ಸರ್, ಈ ಕಾಲುವೆ ನಕ್ಷೆಯಲ್ಲಿ ಇರೋ ಡೌಟು ಸರ್, ನೀವು ಚೆಕ್ ಮಾಡಬೇಕು ಕರೆಕ್ಟಾಗಿ.
ಇಲ್ವಾ?
ನ್ಯಾಚುರಲ್ ಕಾಲುವೆ ಬಿಡಿ, ಕಾಲುವೆ.
ಸರ್, ನ್ಯಾಚುರಲ್ ಕಾಲುವೆ ಇದ್ರೆ ವಾಟರ್ ಬಾಡೀಸ್ ಹಿಂಗೆ ಬಂದ್ಬಿಡುತ್ತೆ, ಈ ಥರ ಬರುತ್ತೆ.
ಹೌದೌದು. ಹಾ,
ಇದು ಯಾವುದು ನ್ಯಾಚುರಲ್ ವಾಟರ್.
ಮೋಸ್ಟ್ಲಿ ರೋಡ್ಗೆ ಅಂತ ಇವ್ರು ಬಿಟ್ಕೊಂಡವ್ರೆ.
ರೋಡ್ ಎಲ್ಲಿ ಹೋಗುತ್ತೆ?
ಪ್ಲಸ್ ಟೆಲಿಫೋನ್ ಲೈನ್ ಬೇರೆ ಎಳ್ದು, I mean
ಏ,
ರೈಲ್ವೆ ಬ್ರಿಡ್ಜ್,
electrical line ಬೇರೆ ಹಾಕೊಂಡಿದಾರಲ್ಲ ಮೇಲೆ,
ರೋಡ್ಗೆ ಇರ್ಬೇಕಲ್ಲ, ಅಲ್ಲಿ ಯಾವ್ದೋ ಇದಿದೆಯಲ್ಲ.
railway bridge sir,
ಹಾ.
ಹಾಂ,
railway bridge.
Railway bridge ಇದೆ ಇದು. ಅದಕ್ಕೆ ಏನಾದ್ರು ಮಾಡಿದ್ರೆ ಮಾಡ್ಬೋದು.
ಫಿಸಿಕಲ್ ಆಗಿದೆ. ಅವ್ರು ಹೇಳ್ತಾ ಇರೋದು ಹಿಡುವಳಿ ನಂಬರ್ ಫಿಸಿಕಲ್ ಆಗಿ ಹೆಂಗೆ ರೋಡ್ ಬರುತ್ತೆ? ಖರಾಬ್ ಇದೆಯಾ ಇದರಲ್ಲಿ? ನನಗೆ ತಿಳಿದಂಗೆ ಇಪ್ಪತ್ತರ ನಾಲ್ಕು ಇಂಚ ಏನೋ ಖರಾಬ್ ಇರಲಿಲ್ಲ. ಇಲ್ಲ.
ಓಕೆ.
ಸರ್ವೆ ನಂಬರು ಹದಿಮೂರು ಮತ್ತು ಇಪ್ಪತ್ತು ಏನು ವಕ್ಫ್ ಬೋರ್ಡ್ಗೆ ಆಗಿದೆ ಅಂದ್ಬಿಟ್ಟು ಇವಾಗ ಏಕಾಏಕಿ ಬಂದು ದೌರ್ಜನ್ಯ ಮಾಡ್ತಾ ಇದ್ದಾರೋ, ಅದು ಕೋರ್ಟಲ್ಲಿ ಕೇಸ್ ಇರೋವರೆಗೆ ಅವ್ರು ಫೆನ್ಸಿಂಗ್ ಆಗಿದೆ. ಹಾಗಾಗಿ ಫೆನ್ಸಿಂಗ್ ಹಾಕಿ ಆದಾಗ ಸುಮಾರು ಒಂದು ಸಾವಿರದಿಂದ ಸಾವಿರದ ಐನೂರು ಜನ ಬಂದು ದೌರ್ಜನ್ಯದಿಂದ ಫೆನ್ಸಿಂಗ್ ಹಾಕ್ಬಿಟ್ಟು ಹೋಗಿದ್ದಾರೆ. ಮತ್ತು ಗೌರ್ಮೆಂಟ್ ಜಾಗಕ್ಕೆ ಸೇರಿರೋಂಥ ರಚ್ಕಟ್ಟೆ, ಆ ರಚ್ಕಟ್ಟೆಗೆ ಬೇಲಿ ಹಾಕಿದ್ದಾರೆ. ಇದು ಈ ವಕ್ಫ್ ಬೋರ್ಡ್ ಅನ್ನೋ ವಿಚಾರ ಏನು ಏನು ಮಾಡ್ತಾ ಇದ್ದಾರೆ ಈ ಸರ್ಕಾರ? ಒಂದು ಯಾವುದೋ ಒಂದು ಸಮುದಾಯನ ಓಲೈಸೋಕ್ಕೋಸ್ಕರ ಮನ ಮಠಮಾನ್ಯಗಳನ್ನ ಮತ್ತು ರೈತ ಜಮೀನುಗಳನ್ನ ಕಬಳಿಕೆ ಮಾಡ್ತಾ ಇರುತ್ತೆ ಮಾಡ್ತಾ ಇರುತ್ತೆ. ಹಾಗಾಗಿ ಇದು ಯಾವತ್ತೂ ನಡೆಯಲ್ಲ. ದೇವರ ಇದಕ್ಕೆ ಯಾರು ಇದಿಲ್ಲ. ಇವರು ಖಂಡಿತ ಇವ್ರಿಗೆ ದೇವರೇ ಬುದ್ಧಿ ಕಲಿಸ್ತಾರೆ. ಮತ್ತು ಏನಾಗಿದೆಯೋ ಇವಾಗ ಅದು ದೇವರ ರಚಕಟ್ಟೆಯ ಜಾಗನ, ಅದು ಗೌರ್ಮೆಂಟ್ ಸರ್ಕಾರಿ ಜಾಗ, ಅದನ್ನ ಕೂಡ ವಕ್ಫ್ ಬೋರ್ಡ್ಗೆ ಸೇರ್ಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಇಲ್ಲಿರೋ ಶಾಸಕರಾಗ್ಬೋದು, ಇಲ್ಲಿರೋ ಇವರಾದ್ರೂ ಇದು ಗಮನಕ್ಕೆ ತಗೊಂಡು ಈಗ ಇವಾಗ ಈ ದಲಿತರಿಗಾಗಿರೋ ಒಂದು ಅನ್ಯಾಯವನ್ನು ಸರಿಪಡಿಸ್ಬೇಕು. ಇಲ್ಲಿರೋ ನಾವು ಖಂಡಿತ ಉಗ್ರವಾಗಿ ಹೋರಾಟ ತಗೊಂತೀವಿ ಮತ್ತು ಈ ಸರ್ಕಾರಕ್ಕೆ ಬುದ್ಧಿ ಕಲಿಸುವಂಥ ಪಾಠ ಮಾಡ್ತೀವಿ.
ಕೌನ್ಸಿಲರು. ಮತ್ತು ಇಲ್ಲಿ ನಾವು ಹತ್ತು ವರ್ಷ ಹುಡುಗನಿಂದ ನೋಡ್ತಾ ಇದ್ದೀನಿ. ಆ ಜಮೀನು ಸುತ್ತು ನಮ್ಮದೇ ಜಮೀನಿದೆ. ಇಬ್ಬರು ವೆಂಕಟರೆಡ್ಡಿ ಅವ್ರ ತಂದೆಯವರು ಒಂದು ಒಂದು ಎರಡು ಎಕರೆ ಅಷ್ಟು ತೆಗೆದುಕೊಂಡಿದ್ದಾರೆ. ಮಿಕ್ಕ ಉಳಿದಿದ್ದು ಅದಕ್ಕೆ ಮುಂಚೆಯಿಂದ ಇವ್ರ ತಾತ ಅವ್ರದ್ದು ಇದ್ದು ಅವರೇ ಬೆಳೆಗಳು ಇಟ್ಕೊಂಡು ಅವತ್ತಿನಿಂದ ಇದುವರೆಗೂ ಬಂದಿದ್ದಾರೆ. ಇವರು ಹೋಗಕ್ಕೆ ನಮ್ಗೆ ಆಗೋಗಿದೆ ಅಂತೇಳಿ ಹೋದ ವರ್ಷ ಬಂದು ಫೆನ್ಸಿಂಗ್ ಹಾಕಿದ್ದಾರೆ. ಅವಾಗ ಯಾವಾಗ ಮಾಡ್ಕೊಂಡ್ರು ಎಲ್ಲಿ ಮಾಡ್ಕೊಂಡ್ರು ಯಾರಿಗೂ ಗೊತ್ತಿಲ್ಲ. ಏಕಾಏಕಿ ಬಂದು ಇದು ಮಾಡಿದ್ದಾರೆ. ಇವರೆಲ್ಲ ಕೂಲಿ ಮಾಡೋರು. ಇನ್ನು ಅವ್ರ ಮೇಲೆ ಹೋಗ್ಬೇಕಂದ್ರೆ ದುಡ್ಡು ಕಾಸು ಬೇಕು. ಇವ್ರ ದುಡ್ಡು ಕಾಸು ಇಲ್ಲ, ಸಪೋರ್ಟ್ ಇಲ್ಲ, ಹಂಗಾಗಿ ಇವ್ರು ಸೈಲೆಂಟ್ ಹಾಕಿದ್ರು. ಈಗ ಮತ್ತೆ ನಮ್ಮ ಹತ್ರ ಎಲ್ಲ ಬಂದು ಹಿಂಗಾಗಿದೆ ಅಂತ ಹೇಳಿದ್ದಕ್ಕೆ ಆಯ್ತಪ್ಪ ನಾವೆಲ್ಲ ಸಪೋರ್ಟ್ ಇರ್ತೀವಿ, ನಿಮ್ಮದ್ರಲ್ಲಿ ನೀವು ಇದು ಮಾಡ್ರಿ ಅಂದಿದ್ದಕ್ಕೆ ಇವಾಗ ಅವರು ಅದರಲ್ಲಿ ಉಳುಮೆ ಮಾಡ್ಕೊಂಡು ಬೆಳೆ ಇಡಕ್ಕೆ ಹೋಗಿದ್ದಾರೆ.
ಈಗ ಮೊದಲು
ಇದ್ದಾರೆ, ಯಾರಿಗೂ ಗೊತ್ತೇ ಇಲ್ಲ, ಊರಲ್ಲಿನೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
ಈಗ ಮುಂದಕ್ಕೆ
ಅವ್ರು ಅವ್ರು ಯಾವಾಗ ಅಲ್ಲ, ನಾವು ಪಾಣಿಗಳು ನೋಡೋಕ್ಕೆ ಅವಶ್ಯಕತೆ ಏನಿರುತ್ತೆ?
ಗಮನಿಸ್ರಿ ಸರ್, ನೀವು
ಹೋಗಿ ನಮ್ಗೇನಾದ್ರೂ ಬೇಕಾದಾಗ ನಾವು ಪಾಣಿ ತೆಗಿತೀವಿ, ಅವಾಗ ಗೊತ್ತಾಗುತ್ತೆ.
ಉಳುಮೆ ನಾವೇ ಮಾಡ್ತಾ ಇದ್ದೀವಲ್ಲ, ಪೊಸಿಷನ್
ಪೊಸಿಷನ್ ಅಲ್ಲಿ ಇವರೇ
ಅಲ್ಲ, ಬೆಳೆ ಇಡ್ತಾ ಇದ್ದೇವೆ, ನಾವೇ ಇದ್ದೇವೆ, ನಮ್ಮದೇ ಅಂದ್ಕೊಂಡು ಇರೋದಷ್ಟೇ ನೋಡಿದ್ದು. ಆಮೇಲೆ ಹೈಕೋರ್ಟ್ಗೆ ಹೋಗಿದ್ದು ಕೂಡ.
ಹೈಕೋರ್ಟಲ್ಲಿ ಕೇಸ್ ನಡೀತಾ ಇದೆ.
ಹಾಂ.
ಪೆಂಡಿಂಗ್ ಎಲ್ಲ ಐತೆ, ಕೇಸು ನಡೀತಾನೆ ಇದೆ.
ಹಂಗೆ ಅವ್ರು ಫೆನ್ಸಿಂಗ್ ಆಗಿದೆ. ಕೇಸ್ ನಡೀತಾ ಇದ್ರು ಹೈಕೋರ್ಟಲ್ಲಿ ಫೆನ್ಸಿಂಗ್ ಮಾಡಿದ್ದಾರೆ.
ವಾರ್ಡ್ ನಂಬರ್ ಮೂವತ್ತೊಂದು, ಅಂಬಾಜಿದುರ್ಗ ಹೋಬಳಿ, ಚಿಂತಾಮಣಿ ತಾಲೂಕು. ನಾವು ಹದಿಮೂರು ಇಪ್ಪತ್ತು ಸರ್ವೆ ನಂಬರಲ್ಲಿ ನಾವು ಅರವತ್ತೈದರಿಂದ ಪೊಸಿಷನಲ್ಲಿ ನಾವಿದ್ದೀವಿ. ಕ್ರಯ ಆಗಿದೆ, ಟ್ರಿಬ್ಯುನಲಲ್ಲಿ ರಿಜೆಕ್ಟೆಡ್ ಆಗಿದೆ, ಒಗ್ಬೋರ್ಡ್ಗೆ ಬರಲ್ಲ ಇದಂತ. ಹಾಂ, ಇದು ನೋಡಿ ರಿಜೆಕ್ಟೆಡ್, ಇದು ಕಾಪಿ ಟ್ರಿಬ್ಯುನಲ್ ಆರ್ಡ್ರ್ ಇದು.
ಹೇಳಿ ಹೇಳಿ ಫಸ್ಟ್ ಹೇಳಿ ಮತ್ತೆ ಮಾಡಿ ಅಲ್ಲ.
ಮತ್ತು ಎ ಸಿ ಡಿ ಸಿ ಎಲ್ಲನೂ ಅವರು ಪೊಸಿಷನಲ್ಲಿ ಅವರೇ ಇದ್ದಾರೆ. ವೆಂಕಟರೆಡ್ಡಿ, ನಾಗಮ್ಮ, ಕೆ ಲಕ್ಷ್ಮಮ್ಮ, ಮುನ್ಲಕ್ಷ್ಮಮ್ಮ ಮತ್ತು ಎಲ್ಲರೂ ಅದಕ್ಕೆ ಬಂದು ಸಂಬಂಧಪಟ್ಟಿರೋರೆಲ್ಲ ಪೊಸಿಷನಲ್ಲಿ ಅವರೇ ಇದ್ದಾರೆ. ಅದಕ್ಕೆ ಏನು ತೊಂದರೆ ಮಾಡಬೇಡಿ ಅಂತೇಳಿ ಆರ್ಡ್ರಲ್ಲಿಯೂ ಕೂಡ ಐತೆ, ಡಿ ಸಿ ಆರ್ಡ್ರಲ್ಲೂ ಐತೆ, ಎಲ್ಲ ಐತೆ. ಮತ್ತು ಹೈಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ರನ್ನಿಂಗಲ್ಲಿ ಐತೆ, ಬಂದಿದೆ. ಕೋಸ್ ಮೊಳಕೆಗಳು ಇಷ್ಟಿಷ್ಟಿದ್ವು ಎಲ್ಲ, ಅವೆಲ್ಲ ಕಿತ್ತು ಬಿಸಾಕಿ ಡ್ರಿಪ್ಗಳೆಲ್ಲ ಇದ್ವು, ಆ ಡ್ರಿಪ್ಗಳೆಲ್ಲ ಬಿಟ್ಟಾಕಿ ಮತ್ತೆ ಎಲ್ಲ ಉತ್ತಾಕಿ ಪೆನ್ಸಿಲಿಂಗ್ ಹಾಕಿ ಹೋಗಿದ್ದಾರೆ. ಮತ್ತು ಇವಾಗ ನಮಗೆ ಉಳುಮೆ ಮಾಡೋಕ್ಕೆ ಯಾವ ಜಮೀನಿಲ್ಲ, ಏನಿಲ್ಲ, ನಾವು ಕೂಲಿನಲ್ಲಿ ಮಾಡೋರು ದಲಿತರು ನಾವು. ಆ ಈ ಥರ ಬಂದು ದೌರ್ಜನ್ಯ ಮಾಡಿ ಈ ಥರ ನಮ್ಮನ್ನು ಹೊರಗಾಕಿ ಈ ಥರ ಹಿಂಸೆ ಕೊಡ್ತಾ ಇದ್ದಾರೆ.
ಸಾವಿರ ಜನ ಬಂದಿದ್ದಾರೆ.
ಎಷ್ಟು ಸಾವಿರ ಜನವರೆಗೂ ಬಂದಿದ್ದಾರೆ ಅವತ್ತು ನಾ ಪೆನ್ಸಿಲಿಂಗ್ ಹಾಕೋವಾಗ. ದೊಣ್ಣೆ ಕೋಳುಗಳು ಮುಚ್ಚುಗಳು ಎತ್ಕೊಂಡ್ಬಂದು, ಲಾಂಗ್ಗಳೆಲ್ಲ ಎತ್ಕೊಂಡ್ಬಂದು ಅವತ್ತು ಭಯ ಬಿದ್ದವು, ಯಾರೂ ಹೋಗಲಿಲ್ಲ ಆ ಕಡೆನೇ. ಊರವರೆಲ್ಲ ಏನು ಹೇಳ್ತಾರೆ ಅವ್ರ ಪ್ರೆಸ್ ಮೀಟಲ್ಲಿ, ಊರವರೆಲ್ಲ ನಮಗೆ ಸಹಕಾರ ಕೊಟ್ಟರು, ಅದಕ್ಕೆ ನಾವು ಪೆನ್ಸಿಲಿಂಗ್ ಹಾಕಿದ್ದು ಅಂತೇಳಿ. ಇವಾಗ ಅದೇ ಊರವರು ನಾವು ನಾವೇನಕ್ಕೆ ಕೊಟ್ವಿ, ಇದು ಇದು ಸುಳ್ಳು ಮಾಹಿತಿ ಕೊಟ್ಟವ್ರು ಅವರು, ಅದೇನಿಲ್ಲ ನಡೀರಿ ನಡೀರಿ ನಿಮ್ಮ ಜಮೀನಲ್ಲಿ ನೀವು ಉತ್ತರಿ ಅಂತೇಳಿ ನಮ್ಮೂರವರೇ ನಮ್ಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಇವಾಗ ಏಳು ತಿಂಗಳಾಯಿತು.
ಈಗ ಎಷ್ಟು
ಈಗ ಹೈಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ನಮಗೆ ಸಪೋರ್ಟ್ ಇರಲಿಲ್ಲ, ಯಾರೂ ಇಲ್ಲ. ಅವ್ರು ಬಂದು ಲಾಮ್ ಲಾಮಿ ಬರ್ತಾ ಇದ್ರು. ಹೆಂಗೆ ಹೋಗೋದು ನಾವು ಭಯ ಭಯ ಬಿದ್ದು? ಒಬ್ಬೊಬ್ಬ ಅರವತ್ತೈದರಿಂದ ಇದೀವಿ ಸರ್ ನಾವು. ಅರವತ್ತೈದರಿಂದ ಎರಡು ಸಾವಿರದ ಹದಿನೇಳವರೆಗೂ ನಮ್ದು ನಮ್ಮದೇ ಇದೆ.
ಅರವತ್ತೈದರಿಂದ ಇದೇ ಬರ್ತದೆ.
ಅರವತ್ತೈದರಿಂದ ನಾವೇ ಇದ್ದೀವಿ.
ಅಲ್ಲ, ಈಗ ಪ್ರಸ್ತುತ ಯಾರೇ
ಕರ್ನಾಟಕ ಜಾಮಿಯಾ ಮಸೀದಿ ವಕ್ಫ್ ಮಂಡಳಿ ಅಂತ ಬರ್ತಾ ಇದೆ.
ಅದು ಏನೋ ಈ ಆರು ತಿಂಗಳಿಂದ ಬಂದಿರೋ.
ಕೋರ್ಟಲ್ಲಿ ಮಧ್ಯಂತರ ಆದೇಶ ಇತ್ತು, ಅದರಿಂದ ಅದು ಹಂಗೆ ಪೆಂಡಿಂಗ್ ಇತ್ತು. ಪೆಂಡಿಂಗ್ ಇದ್ದವಾಗ ಇವಾಗ ಅವ್ರು ಬಂದು ಫೆನ್ಸಿಂಗ್ ಆದಮೇಲೆ ನಾವು ಹೆಂಗೆ ಹೋಗೋದು? ಮತ್ತೆ ಗಲಾಟೆಗಳಾಗ್ತವೆ. ಸುಮ್ಮನೆ ಇದ್ವಿ. ಇವಾಗ ನಾವು ಪ ಬೆಳೆಗ್ಲಿಕ್ಕೆ ಎಲ್ಲ ಇದು ರೆಡಿ ಮಾಡ್ತಾ ಇದ್ವಿ. ಇವಾಗ ಬಂದು ಈ ಸಿದ್ದರಾಮಯ್ಯ ಏನು ಹೇಳಿದ್ದಾರೆ, ರೈತರಿಗೆ ಏನೋ ತೊಂದರೆ ಕೊಡಬೇಡಿ ಅಂತ ಹೇಳಿದ್ರಲ್ಲ, ನನ್ನ ಹತ್ರ ವಿಡಿಯೋ ಐತೆ, ಹೋಸ್ ಮಳಿಕೆಗಳಿತ್ತಲ್ಲ ಅವೆಲ್ಲ ಹೆಂಗೆ ಊತಾಕ್ತಾರೆ ಅವಾಗ? ಅವ್ರು ಇವೆಕ್ಷನ್ ಆರ್ಡ್ರ್ ಕೊಡಿ ಅಂತ ಹೇಳಿದ್ರೆ ಕೊಡಲಿಲ್ಲ ಅವ್ರು. ಅವತ್ತು ಇವೆಕ್ಷನ್ ಆರ್ಡ್ರ್ ಕೊಟ್ಟಿದ್ರೆ ನಾವು ಬಿಟ್ಟು ಬಿಟ್ಕೊಡ್ತಾ ಇದ್ವಿ ಜಮೀನು. ಇವಾಗ D C permission A C permission ಇದ್ದು ಅವ್ರನ್ನ ಹೊರಗಾಕಿ ಅಂತ ಹೇಳಿದ್ರೆ ನಾವು ಇದು ಮಾಡ್ತಾ ಇದ್ವಿ. ಏನೂ ಇಲ್ದಿರ ಹೆಂಗೆ ಹಾಕಿದ್ರು ಪೆನ್ಸಿಲಿಂಗ್ ಅವರು?
ಅವ್ರು ಸೇರಿಸ್ಕೊಂಡಿಲ್ಲ
ಲ್ಯಾಂಡ್ ಅಂದ್ರೆ ನಾವೇ ಪೊಸಿಷನ್ ಅಲ್ಲಿ ನಾವೇ ಇದ್ವಲ್ಲ.
ಈಗ ಸರ್, ಅಲ್ಲ, ಕೋರ್ಟಲ್ಲಿ ನಡಿ ಈಗ ವಕ್ಫ
ಕೇಸ್ ಇದೆ, ರನ್ನಿಂಗ್ ಅಲ್ಲಿ ಐತೆ ಇದು. ಲ್ಯಾಂಡ್ ಇನಾಮ್ ಅಬಲೇಷನ್ ಇಂದ ವಕ್ಫ್ ಬರೋದೇ ಇಲ್ಲ. ಇವಾಗ ಮೊನ್ನೆ ರೀಸೆಂಟ್ ಆಗಿ ಆದೇಶ ಆಗಿದೆ ಹೈಕೋರ್ಟು. ಏನಂತ ಹೇಳಿದ್ರೆ, ಒಕೆ ಮೊದಲೇ ಇನಾಮ್ತಿ ಇದು, ಇನಾಮ್ತಿ ಹೋಗಿ ತಿರ್ಗಾ ಮತ್ತೆ ಒಕ್ಕಕ್ಕೆ ಹೆಂಗಾಗ್ತದೆ? ರಿಜೆಕ್ಟ್ ಆಗಿದೆ ಅದು ಕೇಸ್. ಅದು ಎಲ್ಲ ಇನಾಮ್ ಅಬಲೇಷನ್ಗೆ ವಕ್ಫ್ ಬೋರ್ಡ್ ಆಕ್ಟ್ ಬರೋದಿಲ್ಲ ಅಂತ ಹೇಳಿ ರಿಜೆಕ್ಟ್ ಆಗಿದೆ. ಕಾಪಿ ಇದೆ.
ನಿಮ್ಮ
ತಿಮ್ಮಸಂದ್ರ ಸರ್ವೆ ನಂಬರ್ ಇಪ್ಪತ್ತು, ಸರ್ವೆ ನಂಬರ್ ಹದಿಮೂರರಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಡಿ ಸಿ ಅವರ ಆರ್ಡರ್ ಕಡೆ ಡಿ ಸಿ ಅವರ ಕಡೆಯಿಂದ ಯಾರು ಈಗ ರೈತರು ಉಳುಮೆ ಮಾಡ್ತಾಯಿದ್ರು ಅವರು ಮೇಲ್ಮನವಿಯನ್ನು ಸಲ್ಲಿಸ್ಕೊಂಡಿದ್ರು. ಆ ಮೇಲ್ಮನವಿಯನ್ನು ಎ ಸಿ ಅವ್ರ ಮೇಲೆ ಸಲ್ಲಿಸಿರುವಂಥ ಮೇಲ್ಮನವಿಯನ್ನು ವಜಾ ಮಾಡಿದ್ದಾರೆ. ಆ ವಜಾ ಮಾಡಿದ್ಮೇಲೆ ಅದ್ರ ಮೇಲೆ ಅವರು ಹೈಕೋರ್ಟ್ಗೆ ಹೋಗಿದ್ದಾರೆ. ಈಗ ಹೈಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದೆ. ಸದ್ಯಕ್ಕೆ ಎ ಸಿ ಸ್ಟ್ಯಾ ಎ ಸಿ ಸಾಹೇಬರು ಮಾಡಿರುವಂಥ ಒಂದು ಆರ್ಡ್ರ್ ಸ್ಟ್ಯಾಂಡಿಂಗ್ ಇದೆ. ಪಹಣಿಯಲ್ಲೂ ಕೂಡ ಕರ್ನಾಟಕ ವಕ್ಫ್ ಮಂಡಳಿ ಅಂತ ಬರ್ತಾ ಇದೆ. ಇದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಗಿರುವಂಥ ಇಶ್ಯೂ. ಈಗ ರೀಸೆಂಟಾಗಿ ಯಾವುದು ಮ್ಯೂಟೇಷನ್ ಆಗಿಲ್ಲ. ಅದಕ್ಕೆ ಇಬ್ಬರನ್ನೂ ಕರೆಸಿ ಶಾಂತಿಯುತವಾಗಿ ಸಾಹೇಬ್ ಎಸ್ ಪಿ ಸಾಹೇಬರು, ನಾವು ಡಿ ವೈ ಎಸ್ ಪಿ ಅವರೆಲ್ಲ ಕೂತ್ಕೊಂಡು ಇಬ್ಬರಿಗೂ ಕೂಡ ಒಂದು ಶಾಂತಿಯುತವಾಗಿ ಇದನ್ನು ಕಾನೂನು ರೀತಿಯಲ್ಲಿ ಬಗೆಹರಿಸ್ಕೊಳ್ಬೇಕು ಅಂತ ತಾಕೀತು ಮಾಡಿ ನಿನ್ನೆ ಅದನ್ನು ಸಾಲ್ವ್ ಮಾಡಿದ್ವಿ.
ಸರ್, ಈಗ ಮುಂದಕ್ಕೆ ಯಾವ ರೀತಿಯಲ್ಲಿ ಇಬ್ಬರನ್ನ ಆಸ್ತಿಯಲ್ಲಿ ಬಿಡೋಕ್ಕೆ ಏನೋ ಸಾಧ್ಯ ಆಗುತ್ತಾ ಅಂತ?
ಈಗ ನಾವು ಅದನ್ನೇ ನಾವು ಹೇಳಿದ್ದು, ಇದು ಆಲ್ರೆಡಿ ಹೈಕೋರ್ಟಲ್ಲಿ ಪೆಂಡಿಂಗ್ ಇರೋದ್ರಿಂದ ಹೈಕೋರ್ಟಲ್ಲಿ ಏನು ಯಾರ ಕಡೆಗೆ ಕಾನೂನು ಪರವಾಗಿ, ಯಾರು ಕಾನೂನು ರೀತಿಯಲ್ಲಿ ಯಾರಿಗೆ ಪರವಾಗಿ ಆಗುತ್ತೋ ಅವ್ರ ಪರವಾಗಿ ನಾವು ಅದನ್ನು ವ್ಯವಸ್ಥೆ ಮಾಡ್ಕೊಳ್ಳೋಣ ಅಂತ. ಎ ಸಿ ಅವರು ಆರ್ಡರ್ ಮಾಡಿದ್ದಾರೆ ಮೊದಲು. ಅದ್ರ ಮೇಲೆ ಇವರು ಡಿ ಸಿಯಲ್ಲಿ ಒಂದು ಕೂಡ ಒಂದು ಅಪೀಲ್ ಹಾಕ್ಕೊಂಡಿದ್ರು. ಡಿ ಸಿಯಲ್ಲಿ ಡಿ ಸಿ ಕೋರ್ಟಲ್ಲೂ ಕೂಡ ಅದು ವಜಾ ಆಗಿದೆ. ಅದಾದ ನಂತರ ಅವರು ಹೈಕೋರ್ಟ್ಗೆ ರಿಟ್ ಪಿಟಿಷನ್ ಹಾಕ್ಕೊಂಡಿದ್ದಾರೆ. ರಿಟ್ ಪಿಟಿಷನ್ ಈಗಲೂ ಕೂಡ ಇನ್ನೂ ಅದರದ್ದು ಆದೇಶ ಇನ್ನೂ ಬಂದಿಲ್ಲ. ಕೇಸ್ ಇನ್ನೂ ಸ್ಟಿಲ್ ಆನ್ ಗೋಯಿಂಗ್ ಇದೆ. ಕೂಡ ಕಾನೂನು ರೀತಿಯಲ್ಲಿ ನೀವು ಇಬ್ಬರು ಕೂಡ ಹೊಂದಾಣಿಕೆ ಮಾಡ್ಕೋಬೇಕು, ಇಲ್ಲಿ ಶಾಂತಿ ಭಂಗ ತರುವಂಥದ್ದು ಆಗಬಾರ್ದು ಅಂತ ಎಸ್ ಪಿ ಸಾಹೇಬರು ತಾಕೀತು ಮಾಡಿದ್ದಾರೆ. ಅದೇ ರೀತಿ ಕಾನೂನು ರೀತಿಯಲ್ಲೇ ಹೈಕೋರ್ಟಿಂದ ನಮ್ಗೆ ಏನು ಆದೇಶ ಬರುತ್ತೆ ಆ ಆದೇಶದ ಪ್ರಕಾರ ನಾವು ನಡ್ಕೊತೀವಿ ಅಂತ ಕೂಡ ನಾವು ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕೂಡ ಹೇಳಿದ್ದೀವಿ. ಕಾನೂನು ರೀತಿಯಲ್ಲಿ ಬಗೆಹರಿಸ್ಕೋಬೇಕು ಅಂತ ಅವ್ರಿಗೆ ತಾಕೀತು ಮಾಡಿ ಕಳಿಸಿದ್ದೀವಿ.
ಎರಡೂ ಕಡೆ.
ನಾನು ಅಂತಂದರೆ ದಾಖಲೆಗಳು ಎರಡು ಕಡೆಯಿಂದ ನಮ್ಮಲ್ಲಿ ಅವೈಲೇಬಲ್ ಇರೋ ಡಾಕ್ಯುಮೆಂಟ್ಸ್ನ ನಾನು ಪ್ರೊಡ್ಯೂಸ್ ಮಾಡಿದ್ದೀನಿ. ಅದನ್ನು ನೋಡಿಬಿಟ್ಟು ನಾವು high court order, A C order, D C order, tribunal ಆಗಿರೋ order, nineteen sixty five I L R R L ಬಂದಿರೋಂಥ ಒಂದು ಅನ್ನೋ ಏನು ಎಂಟ್ರೀಸು ಇದನ್ನೆಲ್ಲನೂ ವೆರಿಫೈ ಮಾಡಿಬಿಟ್ಟು ಈಗ ಸದ್ಯಕ್ಕೆ ಹೈಕೋರ್ಟಲ್ಲಿ ಇರೋದ್ರಿಂದ ನಾವು ಅದ್ರ ಬಗ್ಗೆ ತೀರ್ಮಾನ ತಗೊಳ್ಳೋಕ್ಕಾಗಲ್ಲ. ಹೈಕೋರ್ಟಿಂದ ಏನು ಆದೇಶ ಬರುತ್ತೆ ಆದೇಶನ ಪಾಲನೆ ಮಾಡ್ತೀವಿ.
ಸರ್, ಇವಾಗ ಎಲ್ಲ
ಬಗ್ಗೆ ನಾನು ಕಾಮೆಂಟ್ ಮಾಡಲಿಕ್ಕಾಗಲ್ಲ. ಹೈಕೋರ್ಟಿಂದ ಆದೇಶ ಬಂದ ನಂತರ ಅದ್ರ ಮೇಲೆ ಏನು ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಈಗ ಸದ್ಯಕ್ಕೆ ಅನುಭವದಲ್ಲಿ ಅವರೇ ಇದ್ದಾರೆ. ಅವರು ಫೆನ್ಸಿಂಗು ಕೂಡ ಹಾಕ್ಕೊಂಡಿದ್ದಾರೆ. ನಾವು ಸ್ಪಾಟ್ ವಿಸಿಟ್ ಕೂಡ ಮಾಡಿದ್ದೀವಿ. ಇದೆಲ್ಲ ಏನು law and order issue solve ಆದ ತಕ್ಷಣ ಅದ್ರದ್ದು ಮುಂದಿನ ಪ್ರೋಸೆಸ್ ಏನಾಗಬೇಕು ಅದನ್ನು ನೀವು ತೀರ್ಮಾನ ಮಾಡ್ತೀವಿ.
ಸರ್, ಅಲ್ಲಿ ಸ್ವಲ್ಪ.
ಇಂದನೂ ಏನಾಗಿದೆ ಅದನ್ನು ಇಬ್ಬರ ಕಡೆಯಿಂದ ಮುಚ್ಚಳಿಕೆ ಬರ್ಸ್ಕೊಂಡು ಒಂದು ಸ್ಟೇಟ್ಮೆಂಟು ತೊಗೊಂಡಿದ್ದಾರೆ. ಈಗ ಸದ್ಯಕ್ಕೆ ಸ್ಟೇಟಸ್ ಕೋ ಮೇಂಟೈನ್ ಮಾಡಿ ಅಂತ ಎಸ್ ಪಿ ಅವರು ಆರ್ಡರ್ ಮಾಡಿರೋದ್ರಿಂದ ಸದ್ಯಕ್ಕೆ ಈಗ ನಾವು ಸ್ಟೇಟಸ್ ಕೋ ಮೇಂಟೈನ್ ಮಾಡ್ತೀವಿ.